ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೆರಡು, ವಾರ ಗುರುವಾರ. ಶಾಲೆಯ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ದೊಡ್ಡೇರಿ. ಇಂದಿರುವ ವಿಷಯ ಗಣಿತ, ಕಲಿಕಾ ಫಲ ಗುಣಾಕಾರ. ಒಂದನೆಯ ಲೆಕ್ಕ ಮುನ್ನೂರ ನಲವತ್ತೈದು ಇಂಟು ಮುನ್ನೂರ ನಲವತ್ತೈದು ಇಂಟು ಇಪ್ಪತ್ತ್ಮೂರು. ಮೂರ ಇಪ್ಪತ್ತ್ಮೂರರಿಂದ ಮುನ್ನೂರ ನಲವತ್ತೈದನ್ನು ಗುಣಿಸುವುದು. ಮೂರೈದ್ಲಿ ಎಷ್ಟು ಅಪೂರ್ವ?
ಹದಿನೈದು.
ಹದಿನೈದಕ್ಕೆ ಐದು ದಶಕ ಒಂದನ್ನು ಕೊಡಬೇಕು. ಮೂರು ನಾಲ್ಕಲಿ ಎಷ್ಟು ಲಹರಿ?
ಮೂರ್ನಾಲ್ಕು ಹನ್ನೆರಡು.
ಹನ್ನೆರಡು ಒಂದು ಎಷ್ಟು ಲಹರಿ?
ಹದಿಮೂರು.
ಹದಿಮೂರಕ್ಕೆ ಮೂರು ದಶಕ ಒಂದು. ಮೂರು ಮೂರ್ಲಿ ಎಷ್ಟು ದಿವ್ಯಾ?
ಒಂಬತ್ತು.
ಒಂಬತ್ತು ಒಂದು ಎಷ್ಟು ದಿವ್ಯಾ?
ಹತ್ತು.
ಹತ್ತು. ಹತ್ತಕ್ಕೆ ಹತ್ತನ್ನು ಬರೆಯಬೇಕು. ಐದರ ಕೆಳಗೆ ಇಂಟುವನ್ನು ಹಾಕಬೇಕು. ಇಂಟು ಹಾಕದಲ್ಲೇನೆ ನಾವು ಆ ಸ್ಥಳವನ್ನು ಹಂಗೆ ಬಿಟ್ಟರು ನಡೆಯುತ್ತೆ. ನಿಮಗೆ ಗೊತ್ತಾಗಲಿ ಅಂತ ಇಂಟುನ ಹಾಕುತ್ತಿರುವುದು. ಎರಡೈದ್ಲಿ ಎಷ್ಟು ಪರಿಣಿತ?
ಹತ್ತು.
ಹತ್ತಕ್ಕೆ ಸೊನ್ನೆ ದಶಕ ಒಂದು. ಎರಡು ನಾಲ್ಕು ಎಷ್ಟು ಗೌಡ?
ಎಂಟು.
ಎಂಟಕ್ಕೆ ಎಂಟು ಒಂದು ಒಂಬತ್ತನ್ನು ಇಲ್ಲಿ ಬರೆಯೋಣ. ಎರಡು ಮೂರ್ಲಿ ಎಷ್ಟು ಚರಿತಾ?
ಎರಡು ಮೂರು ಆರು.
ಎರಡು ಮೂರ್ಲಿ ಆರ ಆರಕ್ಕೆ ಆರನ್ನು ಬರೆಯೋಣ. ಇವಾಗ ಅಡ್ಡ ಗೆರೆಯನ್ನು ಎಳೆಯಬೇಕು. ಐದು ಐದಕ್ಕೆ ಐದನ್ನು ಹಂಗೆ ಬರೆಯೋಣ. ಮೂರು ಸೊನ್ನೆ ಎಷ್ಟು ದಿವ್ಯಾ?
ಮೂರು.
ಮೂರುಕ್ಕೆ ಮೂರು ಬರೆಯೋಣ. ಸೊನ್ನೆ ಒಂಬತ್ತು ಎಷ್ಟು ಪರಿಣಿತ?
ಸೊನ್ನೆ ಒಂಬತ್ತು. ಒಂಬತ್ತು.
ಒಂಬತ್ತು ಒಂಬತ್ತು. ಆರು ಒಂದು ಎಷ್ಟು ಅಪೂರ್ವ?
ಏಳು.
ಏಳು. ಇನ್ನೊಂದು ಅಡ್ಡಗೆರೆಯನ್ನು ಎಳೆಯಬೇಕು. ಇಪ್ಪತ್ತ್ಮೂರರಿಂದ ಮುನ್ನೂರ ನಲವತ್ತೈದರನ್ನು ಗುಣಿಸಿದಾಗ ಏಳು ಸಾವಿರದ ಒಂಬೈನೂರ ಮೂವತ್ತೈದು ಬರುವುದು. ಈ ಲೆಕ್ಕವನ್ನು ತಿಳಿದುಕೊಂಡಿದ್ದೀರಾ ಎಂದು ನಾವು ನಾನು ತಿಳಿದುಕೊಂಡಿದ್ದೇನೆ. ಇದು ಗುಣಕ, ಇದು ಗುಣಕ, ಇದು ಗುಣ್ಯ, ಇದು ಗುಣಲಬ್ಧ. ಗೊತ್ತಾಯ್ತಾ?